ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಜೋಡಹಳ್ಳಿ ಎಂಬ ಹೆಸರುವಾಸಿಯಾಗಿರುವ ದೇವಲಿಂಗನಕೊಪ್ಪ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ದಾವಲಸಾಬ ಕುಂಬಾರ ಅವರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಮೃತ ಯೋಜನೆ ಅಡಿಯಲ್ಲಿ ಹಾಗೂ ವಿವಿಧ ಯೋಜನೆಗಳಲ್ಲಿ ಹಣ ಉಳಿತಾಯ ಮಾಡಿ ಇಡೀ ಜಿಲ್ಲಾಗೆ ಮಾದರಿ ಗ್ರಾಮ ಸೌಧ ನಿರ್ಮಾಣಕ್ಕೆ ಸರ್ವ ಸದಸ್ಯರು ಸಹ.
ಏನಿಲ್ಲ ರೀ, ಆ್ಯಕ್ಚುಲಿ ನಮಗೆ ಹಿಂದಿನ ಸರ್ಕಾರ ಇದ್ದಾಗ ಅಮೃತ್ ಗ್ರಾಮ ಪಂಚಾಯತಿ ಆಯ್ಕೆ ಮಾಡ್ಕೊಂಡಿದ್ರು. ಅದರಲ್ಲಿ ನಮ್ಗೆ ಕೆಲವೊಂದು ಟಾರ್ಗೆಟ್ಗಳನ್ನು ಕೊಟ್ಟಿದ್ರು. ಊರಾಗ ಏನೇನು ಅಭಿವೃದ್ಧಿಗಳಿರ್ಬೇಕು, ಸ್ಮಶಾನ ಹಿಂಗೆ ಇರಬೇಕು, ನಮ್ಮಲ್ಲಿರ್ತಕ್ಕಂಥ ಶಾಲಿಗಳು ಹಿಂಗೆ ಇರಬೇಕು, ಊರಿನ ಲೈಟಿನ ವ್ಯವಸ್ಥೆ ಹಿಂಗಿರ್ಬೇಕು, ಗಟರ ವ್ಯವಸ್ಥೆ ಹಿಂಗಿರ್ಬೇಕು, ನೀರಿನ ವ್ಯವಸ್ಥೆ ಹಿಂಗಿರ್ಬೇಕು ಅಂತ ಸರ್ಕಾರದ ಒಂದು ಗೈಡ್ಲೈನ್ಸ್ ಇತ್ತು ರೀ. ಆ ಗೈಡ್ಲೈನ್ಸ್ ಪ್ರಕಾರ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲ ಕೆರೆಗಳು ಹಿಂಗೆ ಇರಬೇಕು ಅನ್ನುವಂಥದ್ದು ಒಂದು ಇದನ್ನು ಕೊಟ್ಟಿದ್ರು. ಅವ್ರು ಕೊಟ್ಟಂಥ ಅವಧಿ ಒಳಗೆ ಅವ್ರು ಕೊಟ್ಟಂಥ ಅನುದಾನವನ್ನು ಬಳಕೆ ಮಾಡಿಕೊಂಡು ನಾವೆಲ್ಲ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ ನಂತರ ನಮಗೆ ಅದು ಅಮೃತ ಗ್ರಾಮ ಪಂಚಾಯತಿ ಪುರಸ್ಕಾರ ಸಿಕ್ತು, ಇಪ್ಪತ್ತೈದು ಲಕ್ಷ ರೂಪಾಯಿ ರೀ. ಅದರೊಳಗೆ ಸರ್ಕಾರ ಗೈಡ್ಲೈನ್ಸ್ ಇತ್ತು, ಗ್ರಾಮ ಪಂಚಾಯತಿ ಅಭಿವೃದ್ಧಿನ ಮಾಡ್ಬೇಕು, ಕಚೇರಿ ಅಭಿವೃದ್ಧಿನ ಮಾಡ್ಬೇಕು ಅನ್ನೋದಕ್ಕೆ ಐದು ಲಕ್ಷ ರೂಪಾಯಿ ನಮಗೆ ಅದ್ರಾಗ ನಿಗದಿಪಡಿಸಿದ್ರು. ಆ ಐದು ಲಕ್ಷ ರೂಪಾಯಿ ನೋಡ್ಕೊಂಡು ನಮ್ಗೆ ಕಡಿಮೆ ಅನಿಸ್ತಿತ್ತು. ನಾವೆಲ್ಲ ನಮ್ಮ ಸದಸ್ಯರೆಲ್ಲರೂ ಕೂಡಿ ಚರ್ಚೆ ಮಾಡಿಕೊಂಡು ಇತರೆ ಮೂಲಗಳಿಂದಲೂ ಸ್ವಲ್ಪ ಅನುದಾನವನ್ನು ಸಂಗ್ರಹಣೆ ಮಾಡಿಕೊಂಡು ಈ ರೀತಿ ಒಂದು ಡೆವಲಪ್ಮೆಂಟನ್ನು ಮಾಡೀವಿ ಇದನ್ನು ರೀ. ಯಾಕಂತಂದ್ರೆ ಮುಂಚೆ ಒಂದು ವ್ಯವಸ್ಥಿತೆ ಇದ್ದಾಗ ನೋಡಿದ್ರೆ ಜನ ಅಧಿಕಾರಿಗಳು ಅಲ್ಲಿ ಅಡ್ಡಾಡ್ತಿದ್ರು, ಅಧಿಕಾರಿಗಳು ಎಲ್ಲ ಒಂದೊಂದು ಕೊಠಡಿ ಒಳಗೆ ಕುಂತಿದ್ರು. ಬಂದಂಥ ಜನರೆಲ್ಲ ಆ ಆ ಕೋಣೆಯಿಂದ ಆ ಕೋಣೆಗೆ, ಆ ಕೋಣೆಯಿಂದ ಅಡ್ಡಾಡೋದನ್ನು ನೋಡಿದ್ವಿ. ನೋಡ್ಕೊಂಡು ನಾವು ಮತ್ತು ನಮ್ಮ ಸದಸ್ಯರೆಲ್ಲ ಕೂತ್ಕೊಂಡು ಜನರಿಗೆ ಈ ರೀತಿ ಅಲೆದಾಟ ಆಗ್ಲಂಗೆ ಒಂದು ವ್ಯವಸ್ಥೆ ಮಾಡೋಣ ಅಂತ ಚರ್ಚೆ ಮಾಡಿದಾಗ ನಾವು ಈ ರೀತಿ ಕೌಂಟರ್ಗಳನ್ನು ಮಾಡಿದ್ರೆ ಒಂದೇ ಕಡೆಗೆ ಎಲ್ಲ ಸಿ ಅಧಿಕಾರಿಗಳು ಸಿಕ್ಕಿಬಿಡ್ತಾರೆ ಅನ್ನೋ ಒಂದು ವಿಚಾರ ಇಟ್ಟುಕೊಂಡು ಆ ರೀತಿ ಪ್ರಯತ್ನ ಮಾಡಿ ಈ ಕೆಲಸವನ್ನು ಮಾಡೀವಿ.
ಸರ್, ತಾವು ಅಧ್ಯಕ್ಷರಾದ ನಂತರ ಮತ್ತು ಉಪಾಧ್ಯಕ್ಷರು ಕೂಡ ಆಗಿದ್ರಿ.
ಹಾಂ ಸರ್, ಹೌದು, ಹಿಂದಿನ
ಆ ಅವಧಿಯೊಳಗೂ ತಮ್ಮ ಕ ಕೆಲಸಗಳನ್ನು ಮಾಡಿರಿ. ಈಗ ತಾವು ಅಧ್ಯಕ್ಷರಾಗಿರಿ, ಯಾವ್ಯಾವ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ರಿ ಸರ್?
ಹೌದು. ಒಟ್ಟಿನಲ್ಲಿ ಹಿಂದಿನ ಅವಧಿ ಒಳಗೂ ನಾನು ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಕೆಲಸ ಮಾಡೀನಿ. ಎರಡನೇ ಅವಧಿ ಇವಾಗ ನಂದು. ಮತ್ತು ಹಿಂದಿನ ಅವಧಿ ಒಳಗೂ ನನಗೆ ಉಪಾಧ್ಯಕ್ಷ ಸ್ಥಾನನೂ ಅವಕಾಶ ಕೂಡಿ ಬಂತು. ಒಟ್ಟಿನಲ್ಲಿ ಹಿಂದೆ ಐದು ವರ್ಷ ಸದಸ್ಯನಾಗಿ, ಎರಡೂವರೆ ವರ್ಷ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದ ಅನುಭವದೊಂದಿಗೆ ಇವತ್ತು ಅಧ್ಯಕ್ಷ ಸ್ಥಾನ ಸಿಕ್ಕಿದ್ದು ನೋಡಿದ್ರೆ, ಹಂತ ಹಂತವಾಗಿ ನಮಗೆ ಸಿಕ್ಕಿದ್ದು ನೋಡಿದ್ರೆ ಒಂದು ಅನುಭವ ಇತ್ತು. ಆ ಅನುಭವವನ್ನು ಬಳಕೆ ಮಾಡಿಕೊಂಡು ಈಗಾಗಲೇ ನಾವು ಹನ್ನೊಂದು ತಿಂಗಳಲ್ಲಿ ಭಾಳ ಒಂದು ಅಭಿವೃದ್ಧಿ ಪಥದತ್ತ ಸಾಗ್ತಾ ಇದ್ದೀವಿ. ನಮ್ಮ ಭಾಗದಲ್ಲಿರ್ತಕ್ಕಂಥ ಎಲ್ಲ ಕೆರೆಗಳಿಗೆ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ರೈತರ ಜಮೀನಲ್ಲಿರ್ತಕ್ಕಂಥ ನೀರು ಕಾಲುವೆಗಳನ್ನು ರೈತರಿಗೆ ತೊಂದರೆ ಮಾಡ್ಲಂಗೆ ನೀರುಗಾವಲಿಗಳನ್ನು ಮಾಡಿಕೊಂಡು ಆ ಕೆರೆಗೆ ಬಂದು ನೀರು ಸೇರಬೇಕು, ಆ ರೀತಿ ವ್ಯವಸ್ಥೆಯನ್ನು ತೊಗೊಂಡಿದ್ದೀವಿ. ರೈತರ ಜಮೀನಲ್ಲಿ ಸಾಕಷ್ಟು ಬದುವಿನ ತೊಂದರೆ ಇರೋದಕ್ಕೆ ಬದು ನಿರ್ಮಾಣಗಳನ್ನು ಮಾಡಿಕೊಡ್ತಾ ಇದ್ದೀವಿ. ಜೊತೆಗೆ ಗ್ರಾಮದಲ್ಲಿ ವಿದ್ಯುತ್ ಲೈಟಿಂಗ್ ಏನು ಬೀದಿ ದೀಪದ ವ್ಯವಸ್ಥೆ ಏನೈತಲ್ಲ, ಬೇರೆ ಊರಾಗೂ ನೀವು ಟ್ಯಾಲಿ ಮಾಡಿ ನೋಡಿದ್ರೆ ಭಾಳ ವ್ಯತ್ಯಾಸ ಐತ್ರಿ. ನಮ್ಮಲ್ಲಿ ಈಗ ಬಂದಿರತಕ್ಕಂಥ ನೂತನ ಎಲ್ ಇ ಡಿ ಲೈಟ್ಗಳನ್ನು ಬಳಕೆ ಮಾಡಿಕೊಂಡು ಭಾಳ ಸಮರ್ಪಕವಾಗಿ ಆ ಕೆಲಸಗಳನ್ನು ಮಾಡಿದ್ದೀವಿ. ಮತ್ತಿನ್ನು ಶಾಲೆಗಳನ್ನಂತ ನಮ್ಮಲ್ಲಿ ಶಾಲೆಗಳನ್ನು ನೀವು ವಿಸಿಟ್ ಮಾಡಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಏನು ವ್ಯತ್ಯಾಸ ಐತಿ ಅನ್ನುವಂಥ. ಮಕ್ಕಳಿಗೆ ಆಟದ ಮೈದಾನ ಇರ್ಬೋದು, ಕೊಠಡಿಗಳ ಸುಧಾರಣೆ ಇರ್ಬೋದು, ಅಲ್ಲಿ ಬೇಕಾದಂಥ ಲೈಬ್ರರಿ ಇರಬೇಕು, ಮತ್ತು ಸೈನ್ಸ್ ಲ್ಯಾಬು, ಆ ಇತರೆ ಎಲ್ಲ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಇನ್ನೆರಡು ಬಾಕಿ ಕೆಲಸಗಳಂದ್ರೆ ನಮ್ಮಲ್ಲಿ ಜಗದ ವ್ಯವಸ್ಥೆ ಆಗೈತಿ. ನಮಗೆ ಗ್ರಂಥಾಲಯದ ಸಂಬಂಧ ಡಿಜಿಟಲ್ ಗ್ರಂಥಾಲಯ ಮಾಡೋದು ಅದು ಮುಂದಿನ ಹಂತದೊಳಗೆ ಅದು ಪ್ರಯತ್ನ ಮಾಡಾಕತ್ತೀವಿ. ಒಟ್ಟಿನಲ್ಲಿ ಭಾಳ ಕೆಲಸಗಳನ್ನು ಹಾಕ್ಕೊಂಡೀವಿ. ಮತ್ತು ಎಲ್ಲ ನಮ್ಮ ಇನ್ನಿತರೆ ಸದಸ್ಯರು ಅದಾರಲ್ರಿ, ಇನ್ನು ಒಂಬತ್ತು ಜನ ಸದಸ್ಯರು ಅದಾರಲ್ಲ, ಸದಸ್ಯರು ಕೂಡ ಅಷ್ಟ ನಮ್ಗೆ ಒಳ್ಳೆಯ ಸಹಕಾರ ಕೊಡುವಂಥವ್ರು ಅದಾರ ರೀ. ಎಲ್ಲ ಪ್ರಜ್ಞಾವಂತರು ಅದಾರ, ತಿಳುವಳಿಕೆ ಇದ್ದವ್ರು ಅದಾರ. ಅವರು ಕೂಡ ನಮಗೆ ಏನು ಒಂದು ಮಾಡಬೇಕಲ್ಲ ವಿಚಾರ ಮಾಡಿ ತಮ್ಮ ಅಭಿಪ್ರಾಯವನ್ನು ನಿಲ್ಲಿಸಿ ಮತ್ತು ನಮ್ಮ ಜೊತೆಗೆ ನಿಲ್ತಾರೆ ರೀ ಅವರು. ಹಾಗಾಗಿ ಎಲ್ಲ ಜನರಿಗೆ ಏನು ನಮಗೆ ಅಹವಾಲು ಕೊಡ್ತಾರ ಆ ಜನರ ಕೆಲಸಗಳಿಗೆ ತ್ವರಿತವಾಗಿ ಸ್ಪಂದಿಸುತ್ತಾ ಜನರ ಕೆಲಸಗಳನ್ನು ಮಾಡಾಕತ್ತೀವಿ. ಇನ್ನೂ ಏನು ಭಾಳ ಅಭಿವೃದ್ಧಿ ಮಾಡುವ ಹಂತದೊಳಗದೀವಿ. ಮಾಡೆ ಬಳಕ ನಿಮ್ಮ ಎಲ್ಲರ ಗಮನಕ್ಕೆ ತಂದು ಒಂದು ಮಾದರಿ ಗ್ರಾಮವನ್ನು ಮಾಡಿ ನಿಮ್ಮ ಮುಖಾಂತರನ ಇತರರಿಗೂ ತಿಳಿಸ್ಬೇಕು ಅನ್ನುವಂಥ ಒಂದು ಗುರಿನ ಇಟ್ಕೊಂಡಿವಿ. ಸ್ವಲ್ಪ ಇನ್ನೂ ಕಾಲಾವಕಾಶ ನಮಗೆ ಬೇಕು ಅಂತ ಅನ್ಕೊಂತೇನೆ ಸರ್.
ಸರ್, ಡೆಂಗು ಜ್ವರ ಇದ್ರ ಬಗ್ಗೆ ತಾವು ಯಾವ ರೀತಿ ಕ್ರಮ ತೆಗೆದುಕೊಂಡ್ರಿ?
ಈ ಡೆಂಗು ಜ್ವರ ಮುಖ್ಯವಾಗಿ ನಮ್ಮಲ್ಲಿ ಸ್ವಲ್ಪ ಪ್ರಮಾಣದ ಕಾಣಿಸಿಕೊಂಡಾಗ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದು ನಮ್ಮ ಗಮನಕ್ಕೆ ತೊಗೊಂಬಂದಾಗ ಅವರು ಏನೇನು ಸ್ಟೆಪ್ಗಳನ್ನು ಮಾಡ್ತಾರ ಅದಕ್ಕೆಲ್ಲದಕ್ಕೂ ನಾವು ಪೂರ ಸಹಕಾರವಾಗಿ ನಿಂತೇವಿ. ಒಟ್ಟಿನಲ್ಲಿ ಅದು ನಮ್ಮಲ್ಲಿ ಜಾಸ್ತಿ ಆಗಬಾರ್ದು ಆ ನಿಟ್ಟಿನಲ್ಲಿ. ಅದ್ರ ಜೊತೆಗೆ ಈಗಾಗಲೇ ಎಲ್ಲ ಗ್ರಾಮದಲ್ಲಿರ್ತಕ್ಕಂಥ ಗಟ್ಟರಗಳನ್ನು ಸ್ವಚ್ಛ ಮಾಡಿದ್ದೀವಿ. ಆ ಬಳಿಕ ಎಲ್ಲ ಸಂಘ, ಮಹಿಳಾ ಸಂಘದ ಮುಖಾಂತರ ಎಲ್ಲ ಸದಸ್ಯರನ್ನ ಕರೆಸಿ ಯಾವ ರೀತಿ ನಾವು ಅದನ್ನು ನಿಯಂತ್ರಣಕ್ಕೆ ತರ್ಬೋದು, ತಡೆಗಟ್ಬೋದು ಅನ್ನುವಂಥದ್ದನ್ನು ಆ ಎಲ್ಲ ಸಂಘಗಳ ಮುಖಾಂತರನೂ ಜನರ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಮತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ನಮ್ಮ ಆಶಾ ಕಾರ್ಯಕರ್ತರು ಇರ್ಬೋದು, ಆರೋಗ್ಯ ಕಾರ್ಯಕರ್ತರಂತೂ ದಿನ ನಿತ್ಯ ಬಿಡದ ಕೆಲಸ ಮಾಡಾಕತ್ತಾರೆ ರೀ. ಜನನೂ ಅದಕ್ಕೆ ಸ್ಪಂದಿಸಾಕತ್ತಾರ. ಆ ಬಳಿಕ ಈಗ ನಾವೇನು ಬ್ಲೀಚಿಂಗ್ ಪೌಡ್ರ್ ಹೊಡಿಬೇಕು, ಇದನ್ನು ಮಾಡಬೇಕು, ಅದನ್ನೆಲ್ಲಾನು ನಮ್ಮ ಊರಲ್ಲಿ ಈಗಾಗಲೇ ಕಾರ್ಯಕ್ರಮ ಕೈಗೊಂಡಿದ್ದೀವಿ. ಸಾಯಂಕಾಲ ಟೈಮ್ ಅವರು ಹೊಗೆ ಸೊಳ್ಳೆ ನಿರೋಧಕ ಹೊಗೆಯನ್ನು ಇದು ಮಾಡ್ತಾರೆ, ಅದನ್ನು ಕೂಡ ಪ್ರಯೋಗ ಮಾಡತ್ತೀವಿ ರೀ. ಎಂಟು ದಿನಕ್ಕೊಮ್ಮೆ ಊರಾಗೆಲ್ಲ ಮಾಡಾಕತ್ತೀವಿ. ಹಂಗಾಗಿ ಕಂಟ್ರೋಲ್ ಐತ್ರಿ ನಮ್ಮಲ್ಲೇ, ಈ ಮಟ್ಟಿಗೆ ಮಾತ್ರ ಕಂಟ್ರೋಲ್ ಐತ್ರಿ ಈಗ ಸದ್ಯ.
ಪೇಷಂಟ್ಸ್ ಯಾವಾಗ?
ಪೇಷಂಟ್ಸ್ ಜಸ್ಟ್ ಈಗ ಮೂರು ಕಾಣಿಸ್ಕೊಂಡವ್ರಿ ನಮ್ಮಲ್ಲಿ. ಅದ್ರ ಅದ್ರಾಗ ಗುಣ ಪಡ್ಯಾರ ರೀ ಅವ್ರು, ಇಬ್ಬರು ಆಲ್ರೆಡಿ ಗುಣ ಆಗ್ಯಾರ ರೀ ಅದ್ರ.
ಸರ್, ಈ ಪಂಚಾಯತಿಗೆ ಯಾವ್ಯಾವ ಊರುಗಳು ಒಳಪಡ್ತಾವೆ?
ನಮ್ಮಲ್ಲೇ the the Devalingikoppa, Dasanur ಮತ್ತು ಜಮ್ಮಿಯಾಳ ಅಂತ ಮೂರು ಗ್ರಾಮ ಅಳವಡಿಸ್ತಾವ್ರಿ. ಇದ ಇಲ್ಲಿ ಜೋಡಳ್ಳಿ ಅಂತ ಕರೀತಾರೆ ರೀ ಇದಕ್ಕೆ. ಅಂದ್ರೆ ದಾಸನೂರು ಮತ್ತು ದೇವಲಿಂಗಕೊಪ್ಪ ಜೋಡಾಗಿರೋದ್ರಿಂದ ಜೋಡಳ್ಳಿ ಅಂತ ಕರಿತೀವಿ. ಇವೆರಡವರು ಬಾಜು ಇನ್ನೊಂದು ಹಳ್ಳಿ ರೀ, ನಮ್ಮದೇ ನನ್ನ ಗ್ರಾಮ ರೀ, ಜಮ್ಯಾಳದವ್ರಿ ನಾವು. ಜಮ್ಯಾಳ ಗ್ರಾಮನೂ ಇದಕ್ಕೆ ಸೇರ್ತತ್ರಿ ರೀ. ಮೂರು ಹಳ್ಳಿ ಕೊಡ್ತಾವ್ರಿ ಇದಕ್ಕೆ. ಅದ್ರ ವಾರ್ಡ್ ಒಟ್ಟು ನಾಲ್ಕು ವಾರ್ಡ್ಗಳದಾವ್ರಿ. ಹಳ್ಳಿ ಮೂರು, ಒಟ್ಟು ನಾಲ್ಕು ವಾರ್ಡ್ಗಳದಾವ್ರಿ.
ಹ್ಞೂ.
ಸರ್, ಶೌಚಾಲಯಗಳನ್ನು ಎಷ್ಟು ನಿರ್ಮಾಣ ಮಾಡಿದ್ರಿ, ಜೊತೆಗೆ ಮನೆಗಳನ್ನು?
ನಮ್ಮಲ್ಲೇ ಟೋಟಲ್ ಮೂರು ಹಳ್ಳಿ ಒಳಗೆ ನಾವು ನೈಂಟಿ ಫೈವ್ ಪರ್ಸೆಂಟ್ ಶೌಚಾಲಯಗಳನ್ನು ನಿರ್ಮಾಣ ಮಾಡಿದ್ದೇವೆ ರೀ. ಜನರಿಗೆ ಮನವರಿಕೆ ಮಾಡಿ ಏನು ಹೇಳಿದ್ವಲ್ಲ, ಸಂಘದವ್ರದ್ದು ಉಪಯೋಗ ತೊಗೊಂಡ್ರಿ. ಒಕ್ಕೂಟ ಐತ್ರಿ ನಮ್ಮಲ್ಲಿ, ಸಂಜೀವಿನಿ ಒಕ್ಕೂಟ ಅಂತ ಕೆಲೆ ಸಂಘದವ್ರು ಮಾಡ್ಕೊಂಡೀವಿ. ಆ ಸಂಘದವ್ರ ಜೊತೆಗೆ ನಾವು ಎಲ್ಲ ಕಾರ್ಯಕ್ರಮಗಳನ್ನು ಅವ್ರ ಮುಖಾಂತರ ಪ್ರಯೋಗ ಮಾಡ್ತೀವಿ ರೀ. ಒಳ್ಳೆ ಸಹಕಾರ ಕೊಡ್ತಾರೆ ನಮಗವರು. ಹಾಗಾಗಿ ನಾವು ಅವರೆಲ್ಲ ಸಹಕಾರ ತೊಗೊಂಡು ಜನರಿಗೆ ಅದ್ರ ಬಗ್ಗೆ ಮನವರಿಕೆ ಮಾಡಿಕೊಟ್ಟು, ಯಾರೂ ಕನಿಷ್ಠ ಕಟ್ಕೊಳಕ್ಕೆ ನಿಗಂಗಿಲ್ಲ ಅಂದರೂ ಕೂಡ ಅವ್ರಿಗೆ ನಾವೇ ಪಂಚಾಯತಿಯಿಂದನೇ ಅದನ್ನು ಕಟ್ಟಿಸಿಕೊಟ್ಟೇವ್ರಿ. ರೆಡಿಮೇಡ್ ಶೌಚಾಲಯಗಳನ್ನು ನಿರ್ಮಾಣ ಮಾಡಿ ಕೊಟ್ಟೇವ್ರಿ. ಹಾಗಾಗಿ ನೈಂಟಿ ಫೈವ್ ಪರ್ಸೆಂಟ್ ಈಗಾಗಲೇ ನಾವು ಶೌಚಾಲಯಗಳನ್ನು ಕಂಪ್ಲೀಟ್ ಮಾಡೇವ್ರಿ ನಮ್ಮಲ್ಲಿ.
ಸರ್, ಬಡವ್ರಿಗೆ ಆಶ್ರಯ ಮನೆಗಳು ಏನಾವ?
ಬಡವರಿಗೆ ಸುಮಾರು ಹಿಂದಿನ ಅವಧಿ ಒಳಗೆ ಸುಮಾರು ಆಶ್ರಯ ಮನೆಗಳನ್ನು ಮಾಡಿದ್ದೀವಿ. ಬಟ್ ಈ ಅವಧಿ ಒಳಗೆ ಬಸವ ವಸತಿ ಇತರೆ ಏನು ಯೋಜನೆಗಳದಾವ ಯಾವ ಪ್ಲಾಟ್ಗಳು ಬಂದಿಲ್ಲ ರೀ. ಅದ ಒಂದು ಜನರಿಗೆ ಭಾಳ ತೊಂದರೆ ಆಗೈತಿ. ಅದು ಪ್ರಧಾನಮಂತ್ರಿ ಆವಾಸ್ ಸ್ಕೀಮ್ನೊಳಗೆ ಒಂದು ಬರ್ತಾವ್ರಿ. ಬಟ್ ಅದ್ರಾಗ ಸಾಕಷ್ಟು ನ್ಯೂನ್ಯತೆಗಳದಾವ್ರಿ. ಆಲ್ರೆಡಿ ನಾವು ಎರಡು ಸಾವಿರದ ಹದಿನೇಳರಾಗ ಏನು ಒಂದು ಲಿಸ್ಟ್ ಮಾಡಿ ಕೊಟ್ಟೇವಿ, ಆ ಲಿಸ್ಟಿನ ಪ್ರಕಾರ ಕೊಡ್ತಾರೆ ರೀ ಅವ್ರು. ಬಟ್ ಆ ಲಿಸ್ಟ್ನೊಳಗೆ ಕೊಡಲಿ, ಆದ್ರೆ ಆ ಲಿಸ್ಟ್ನೊಳಗೆ ಈ ನೂರು ಜನರನ್ನ ಕೊಟ್ಟೇವಿ ಅಂತ ನೂರು ಜನರೊಳಗೆ ಇವ್ರು ಇಪ್ಪತ್ತು ಪ್ಲಾಟ್ ಕೊಟ್ಟಾಗ ಅದ್ರಾಗ ಯೋಗ್ಯ ಯಾರಿಗೆ ಅವಶ್ಯಕತೆ ಐತಿ ಅವ್ರಿಗೆ ಆದ್ಯತೆ ಮೇಲೆ ಕೊಡ್ಬೇಕ್ರಿ. ಅಲ್ಲಿ ಆ ಆಕ್ಷನ್ ಒಳಗೆ ಹಂಗೆ ಕೊಡಕ್ಕೆ ಆಕ್ಷನ್ ಇಟ್ಟಿಲ್ಲ ಅವರು. ಹಾಗಾಗಿ ನಮಗೆ ಯಾರು ಲಿಸ್ಟ್ನ್ಯಾಗ ಬರ್ತಾರೆ ಅವ್ರಿಗೆ ಕೊಡುವಂಥ ಪ್ರಸಂಗ ಆಗೈತಿ. ಅದನ್ನು ಬಿಟ್ಟರೆ ಶೌಚಾಲಯಗಳು ಸರ್ಕಾರದಿಂದ ಬರಾಕತ್ತಿಲ್ಲ. ಅದೊಂದು ಸರ್ಕಾರ ಮಟ್ಟಕ್ಕೆ ನಿಮ್ಮ ಮುಖಾಂತರ ಹೋಗ್ಬೇಕ್ರಿ, ಅದ್ರ ಅವಶ್ಯಕತೆ ಐತಿ ಜನರಿಗೆ, ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಕೊಡ್ಬೇಕು ಜ ಅದನ್ನಂತ ನಮ್ಮ ಒಂದು ತಮ್ಮ ಮುಖಾಂತರ ಬೇಡಿಕೆಯನ್ನು ಸಲ್ಲಿಸ್ತೀನಿ ಸರ್. ನೋಡಿ ಸರ, ನಮ್ಮದು ಗ್ರಾಮ ಪಂಚಾಯಿತಿ ಅಂದ್ರೆ ಸಣ್ಣ ಸರ್ಕಾರ. ಮುಖ್ಯ ಇಲ್ಲಿರೋದು ಏನ್ರಿ ಅಂತಂದ್ರೆ ಜನರಿಗೆ ಮುಖ್ಯವಾಗಿ ಕುಡಿಯೋಕೆ ನೀರು ಮತ್ತು ಬೀದಿ ದೀಪ, ನಂತರ ಗಟ್ರ ಸ್ವಚ್ಛತೆ, ಇವನ್ನು ಮುಖ್ಯ ನಮ್ಮ ಆದ್ಯತೆಗಳು. ಇವು ಸಣ್ಣ ಪುಟ್ಟ ನಮ್ಮ ಆದ್ಯತೆಗಳು ಏನದಾವೋ ಅವನ್ನು ನಾವು ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆಯನ್ನು ಬಳಸಿಕೊಂಡು, ಹದಿನೈದನೇ ಹಣಕಾಸು ಬಳಸಿಕೊಂಡು, ನಮ್ಮ ನಿಧಿ ಒಂದನ್ನು ಬಳಸಿಕೊಂಡು ಅವನ್ನೆಲ್ಲ ಅಚ್ಚುಕಟ್ಟಾಗಿ ಇಲ್ಲಿವರೆಗೂ ಪ್ರಯತ್ನ ಮಾಡಿದ್ದೀವಿ. ಇನ್ನು ಮುಂದಿನ ದಿನಮಾನದೊಳಗಂತಂದ್ರೆ ಈಗಾಗಲೇ ಸರ್ಕಾರ ಏನು ನಮ್ಮ ಹೊಲ ನಮ್ಮ ದಾರಿ ಯೋಜನೆಯಲ್ಲಿ ರೈತರ ಜಮೀನುಗಳಿಗೆ ದಾರಿಗೇನು ಆದ್ಯತೆ ಮಾಡಿಕೊಟ್ಟೈತಿ, ಅದರದ್ದು ಹೆಚ್ಚಿನ ಆದ್ಯತೆ ಇವಾಗ ತೊಗೊಂಡಿದ್ದೇವೆ ರೀ. ಅಂದ್ರೆ ನಮ್ಮ ರೈತರಿಗಿರ್ತಕ್ಕಂಥ ನಮ್ಮ ಈ ಪಂಚಾಯತ್ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ರೈತರ ಜಮೀನುಗಳಿಗೆ ಪ್ರತಿಯೊಂದು ಜಮೀನಿಗೂ ಹೋಗಕ್ಕೆ ದಾರಿ ಇರಬೇಕು, ಆ ರೀತಿ ಮಾಡಬೇಕು ಅನ್ನುವಂಥ ಒಂದು ಗುರಿಯನ್ನು ಇಟ್ಕೊಂಡಿದ್ದೀವಿ. ಆ ಬಳಿಕ ಪ್ರತಿ ಗ್ರಾಮದಲ್ಲಿರ್ತಕ್ಕಂಥ ಮನೆಯವರಿಗೆ ಈ ಸ್ವತ್ತು ಏನು ಸರ್ಕಾರ ಈ ಸ್ವತ್ತು ಜಾರಿಗೆ ತಂದೈತಿ, ಕಂಪ್ಲೀಟ್ ಅದನ್ನು ತೊಂಬತ್ತು ಪರ್ಸೆಂಟಾರ ನಾವು ಈ ಸ್ವತ್ತುಗಳನ್ನು ಮಾಡಬೇಕು ನಮ್ಮ ಅವಧಿ ಒಳಗೆ ಅನ್ನುವಂಥ ಗುರಿಯನ್ನು ಹಾಕ್ಕೊಂಡಿದ್ದೀವಿ. ಆ ಬಳಿಕ ಏನು ಊರು ಗ್ರಾಮಸ್ಥರು ಹಿರಿಯರದಾರ, ಆ ಬಳಿಕ ಅನುಭವಿಸಿದ ಮಾಜಿ ಸದ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರದಾರ, ಅವರೆಲ್ಲರನ್ನೂ ಗಮನಕ್ಕೆ ಇಟ್ಟುಕೊಂಡು ಊರಾಗ ಏನು ಅವಶ್ಯಕತೆಗಳದಾವ ಇನ್ನೂ ನಮಗೆ ಮೂಲಭೂತ ಸೌಕರ್ಯಗಳೊಳಗೆ ಅವು ಪಟ್ಟಿ ಮಾಡಿ ಇಟ್ಕೊಂಡಿವ್ರಿ. ಅವ್ರನ್ನೆಲ್ಲ ಸಹಕಾರ ತಗೊಂಡು ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಂತೋಷ್ ಲಾಡ್ ಸಾಹೇಬರು ನಮ್ಮದೇ ತಾಲೂಕಿನವರು ಇರೋದ್ರಿಂದ ಅವ್ರ ಗಮನಕ್ಕೂ ಆ ಲಿಸ್ಟನ್ನು ಕೊಟ್ಟು ಒಂದೊಂದು ಆದ್ಯತೆ ಮೇಲೆ ಕೆಲಸ ಮಾಡುವ ಗುರಿಯನ್ನು ಹಮ್ಮಿಕೊಂಡಿದ್ದೇವೆ ಸರ್ ನಾವೀಗ.
ಸರ್, ಈಗ ಕಸದ ವಿಲೇವಾರಿ ಯಾವ ರೀತಿ ವ್ಯವಸ್ಥೆ ಮಾಡಿಕೊಂಡ್ರಿ?
ಮೊಟ್ಟ ಮೊದಲಿಗೆ ನಮ್ಮ ತಾಲೂಕಿನಾಗ ಫಸ್ಟ್ ಕಸ ವಿಲೇವಾರಿ ಘಟಕ ತಯಾರಾಗಿದ್ದು ನಮ್ಮಲ್ಲೇನ ರೀ. ನಮ್ಮಲ್ಲಿ ಗಾಡಿನೂ ಐತೆ ಅದಕ್ಕೆ. ಈಗೇನು ಸಂಜೀವನಿ ಒಕ್ಕೂಟ ಸಂಘದವ್ರು ಅಂತ ಹೇಳಿದ್ವಲ್ರಿ, ಅವರಿಗೆ ಅದನ್ನು ವಹಿಸ್ಕೊಟ್ಟಿದ್ದೀವಿ. ಅದನ್ನು ಪ್ರತಿದಿನ ನಮ್ಮ ಗಾಡಿ ನಮ್ಮ ಊರಾಗ ಹೋಗ್ತೈತೆ ರೀ. ಹೋಗಿ ಕಸ ಕಲೆಕ್ಟ್ ಮಾಡ್ಕೊಂಡು ಬಂದು ಕರ್ಲಿಕ್ಕೆ ಇದನ್ನು ಮಾಡ್ತಾರೆ, ವಿಂಗಡಣೆ ಮಾಡ್ಕೆಲ್ಲಿ ಅವರು ಅದನ್ನು ಸ ಸೇಲ್ ಮಾಡ್ಕೊತಾರೆ ರೀ. ಅದ್ರ ನಡಕ್ಕೆ ಸ್ವಲ್ಪ ಅವ್ರದ್ದು ಸಿಬ್ಬಂದಿ ಆರಾಮಿಲ್ಲದ ತೊಂದರೆಯಾಗಿ ಸ್ವಲ್ಪ ವ್ಯತ್ಯಾಸ ಆಗಿತ್ತು. ಈಗ ಪುನಃ ಮತ್ತೆ ಪ್ರಾರಂಭ ಮಾಡೇವ್ರಿ ಸರ್. ಈಗ ಅದನ್ನು ಮತ್ತೆಲ್ಲ ವ್ಯವಸ್ಥಿತವಾಗಿ ಚಾಲೂ ಮಾಡೇವಿ ಸರ್ ಅದನ್ನು.
ಸರ್, ಅಂಗನವಾಡಿ ಮತ್ತು ಶಿಶು ಪಾಲನಾ ಮತ್ತು ಜೊತೆಗೆ ಜನನ ಮತ್ತು ಮರಣ ಉತ್ತಾರವನ್ನು ಕೊಡುವ ಜವಾಬ್ದಾರಿಯನ್ನು ಪಂಚಾಯತಿಗೆ ಕೊಟ್ಟಿದ್ದಾರೆ.
ಹಾಂ ಹ್ಞೂ ರೀ.
ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ?
ಈಗ ಅಂಗನವಾಡಿದು ಅಂತೂ ಎಲ್ಲ ಕರೆಕ್ಟಾಗಿ ನಾವು ಏನು ಅವ್ರಿಗೆ ಅವಶ್ಯಕತೆ ಅದಾವು ಅವನು ಮಾಡಿಕೊಟ್ಟೇವಿ ರೀ. ಅಂಗನವಾಡಿ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾವ್ರಿ ನಮ್ಮಲ್ಲೇ. ಆ ಬಳಿಕ ಕೂಸಿನ ಮನೆಯೂ ನಮ್ಮಲ್ಲಿ ಪ್ರಾರಂಭ ಐತ್ರಿ, ಚಾಲೂ ಮಾಡೀವಿ, ಪ್ರಾರಂಭ ಐತಿ. ತಾವೇನು ಹೇಳ್ದಂಗೆ ಜನನ ಮರಣ ಉತ್ತಾರ ಇತರೆ ಸವಲತ್ತುಗಳನ್ನೇನು ಗ್ರಾಮ ಪಂಚಾಯತಿಂದನ ಮಾಡಬೇಕು ಅನ್ನುವಂಥದ್ದು ಐತಿ. ಅದಕ್ಕೆ ನಮ್ಮಲ್ಲೇ ಸ ಇದು ಸ್ಟಾಫ್ ಕೊರತೆ ಐತ್ರಿ. ಅದನ್ನು ನೀಗಿಸ್ಕೊಂಡು ಅದು ಕೂಡ ನಾವು ಮುಂದಿನ ಆದ್ಯತೆ ಒಳಗೆ ಇಟ್ಕೊಂಡೀವಿ. ಎಲ್ಲ ಸವಲತ್ತುಗಳನ್ನು ಇಲ್ಲೇ ನಾವು ಪೂರೈಸುವಂಥ ನಿಟ್ಟಿನೊಳಗೂ ಪ್ರಯತ್ನ ಮಾಡತ್ತೀವಿ ರೀ. ಬಿ ಎಸ್ ಎನ್ ಎಲ್ ಅಂದ್ರೆ ನೆಟ್ವರ್ಕ್ ಪ್ರಾಬ್ಲಮ್ ಐತ್ರಿ ಇಲ್ಲೇ. B S N L cable ಹಾಕ್ಕೊಳಕ್ಕೆ ಮಾಡತ್ತೀವಿ, ಈ ವಾರದಾಗ ಮಾಡಿ ಕೊಡ್ತಾನಂತಾರೆ. ನೆಕ್ಸ್ಟ್ ಆ ಎಲ್ಲ ಸವಲತ್ತುಗಳನ್ನು ನಮ್ಮಲ್ಲೇನ ಕೊಡುವಂಥ ಪ್ರಯತ್ನ ನಾವು ಮಾಡ್ತೇವೆ ಸರ್. ಅದು
ಒಟ್ಟು ಸರ್ಕಾರದ ಸವಲತ್ತುಗಳನ್ನು ಎಲ್ಲ ಪಂಚಾಯತಿಯಿಂದ ಸ ಒದಗಿಸ್ತೇವೆ.
ಮಾಡ್ತೇವೆ ಮಾಡ್ತೇವೆ ಸರ್. ಅದು ಏನು ನೂರು ಸೇವೆಗಳನ್ನು ನಾವು ಕೊಡಬೇಕಾಗೈತಿ, ಆ ನೂರು ಸೇವೆಗಳನ್ನು ನಮ್ಮಲ್ಲಿಂದ ಕೊಡೋ ಪ್ರಯತ್ನ ಮಾಡ್ತೇವೆ ಸರ್. ನನ್ನ ಮಟ್ಟಿಗೆ ನೋಡ್ರಿ, ಈಗ ನನಗೆ ಈಗಾಗಲೇ ನಲ್ವತ್ತ್ಮೂರು ವರ್ಷ ರನ್ನಿಂಗ್. ಬಟ್ ಅದೇನೋ ಏನೋ ರಕ್ತದ ಗುಣನೋ ಏನೋ ಗೊತ್ತಿಲ್ಲ, ಮುಂಚೆ ಹಿಂದಾಗಿನೂ ಬಂದ್ಬಿಟ್ಟತ್ರಿ ಅದು. ಒಟ್ಟು ಜನರಿಗೆ ಹೆಲ್ಪ್ ಮಾಡೋದು ಒಂದೇ ಒಂದು ದೊಡ್ಡ ಸಮಾಧಾನ ರೀ. ಏನು ರೊಕ್ಕ ರೂಪಾಯಿ ಅದು ಅಂತಸ್ತು ಇದು ಯಾವ ಕಡೆ ಸಮಾಧಾನ ತರುವುದಿಲ್ಲ. ಏನೋ ಒಂದು ಯಾರೋ ನಮ್ಮ ಹತ್ರ ಬಂದಾಗ ಅವರಿಗೆ ಸಹಾಯ ಮಾಡೋದು, ಅವ್ರ ಸಮಸ್ಯೆಗೆ ಸ್ಪಂದಿಸುವುದನ್ನ ಒಂದು ದೊಡ್ಡ ಖುಷಿ ತರ್ತೈತಿ. ಸಣ್ಣಂದಿರ್ತರೂ ಆ ಕೆಲಸ ಮಾಡ್ಕೊತ ಬಂದೀವಿ. ಆ ಕೆಲಸವನ್ನು ಮಾಡೋದನ್ನು ನೋಡೇನೆ ನಮ್ಮ ಗ್ರಾಮದ ಜನರು ಇಂಥವ್ರು ಒಬ್ಬರು ಅಧಿಕಾರಕ್ಕೆ ಬಂದರೆ ಇನ್ನೂ ಒಳ್ಳೇದಾಗ್ತೈತೆ ಅನ್ನುವಂಥ ಒಂದು ಆಶಾಭಾವನೆ ಇಟ್ಟುಕೊಂಡು, ನಾನೊಬ್ಬ ಮುಸ್ಲಿಂ ಆಗಿದ್ದರೂ ಕೂಡ ನನ್ನ ಜನರಲ್ಲಲ್ಲೇ ಎರಡನೇ ಬಾರಿಗೂ ಜನರಲ್ಲಲ್ಲೇ ಆ ಕೆಲಸ ಕಾರ್ಯಗಳನ್ನು ನೋಡಿ ಆಯ್ಕೆ ಮಾಡಿದ್ದಾರೆ ಜನ. ಆ ಜನ ಆಯ್ಕೆ ಯಾವ ರೀತಿ ತಮ್ಮ ಒಂದು ಭರವಸೆಯನ್ನು ಇಟ್ಕೊಂಡು ಮಾಡಿದಾರೆ, ಅದನ್ನು ನಾನು ಅವರ ಭರವಸೆಯನ್ನು ಹುಸಿ ಹೋಗಬಾರ್ದು ಅನ್ನೋ ನಿಟ್ಟಿನಲ್ಲಿ ನಾವು ಆದಷ್ಟು ಹೆಚ್ಚಿನ ಒತ್ತು ಕೊಟ್ಟು ಜನರ ಸೇವೆಗೇನೆ ನಮ್ಮ ಹೆಚ್ಚಿನ ಕ ಸಮಯವನ್ನು ಕೊಡ್ತಾ ಇದ್ದೀವಿ ಸರ್.
ಎಲ್ಲರೂ ಸೌಹಾರ್ದತೆಯಿಂದಿದ್ದಾರೆ.
ಆ ಬಳಿಕ ಭಾಳ ಒಳ್ಳೆ ಎಲ್ಲರೂ ಒಳ್ಳೆಯ ಸೌಹಾರ್ದತೆಯಿಂದ ಕೊಡ್ತಾರೆ ರೀ. ಮತ್ತು ನಮ್ಮ ಊರು ಜನರು ಯಾವ ರೀತಿ ನನ್ನ ಒಬ್ಬ ಮುಸ್ಲಿಂ ಅಂದ್ರೂ ವಿಚಾರ ಮಾಡ್ದಂಗನ ಐತ್ರಿ ವಾತಾವರಣ. ಅದನ್ನು ನಾವು ಹೇಳ್ಬಾರ್ದು ಆ್ಯಕ್ಚುಲಿ, ಬಟ್ ಅದು ಸವಾಲು ಹಿಂಗೈತಿ. ಅದು ವಾತಾವರಣದಲ್ಲಿ ಹಂಗಿದ್ರೂ ಕೂಡ ನಮ್ಮ ಕೆಲಸ ಕಾರ್ಯಗಳನ್ನು ನೋಡಿ ನಮಗೆ ಆದ್ಯತೆ ಕೊಟ್ಟಾರೆ. ಬಟ್ ಅದೇ ರೀತಿ ಇಲ್ಲಿ ಮು ಎರಡು ಗ್ರಾಮಗಳನ್ನು ಸೇರಿಸಿದಾಗ, ಜೋಡಳ್ಳಿ ಅಂತ ಗ್ರಾಮಗಳನ್ನು ಸೇರಿಸಿದಾಗ, ಒಂದು ಅ ವರ್ಗದ ಕೆಟಗೇರಿ ಅಂತ ಬಂದಾಗ ಅವರು ಕೂಡ ಇಲ್ಲಿ ಸಾಕಷ್ಟು ಜನ ಇನ್ನೂ ಇಬ್ಬರು ಇದ್ದರು ರೀ ಮಾಡೋರು, ಇನ್ನೂ ಇಬ್ಬರು ಜನ ಇದ್ದರು ಅಲ್ಲಿ ಅಧ್ಯಕ್ಷ ಆಗುವಂಥ ಅ ವರ್ಗ ಕೆಟಗೇರಿಯಲ್ಲಿ ಬರ್ತಿದ್ರು. ಅವರೆಲ್ಲರಿಗಿಂತನೂ ಯೋಗ್ಯ ಕೆಲಸಗಾರ ಅದಾನ, ಒಳ್ಳೆ ಯುವಕ ಅದಾನ, ಒಳ್ಳೆ ಯೋಗ್ಯ ಕೆಲಸಗಾರ ಅದಾನ, ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೊಗೊಂಡು ಕೆಲಸ ಮಾಡುವಂಥ ಯುವಕ ಅದಾನ. ಹಾಗಾಗಿ ಅವನಿಗೆ ಮಾಡೋಣ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ತಾನು ನನಗೆ ಈ ಜವಾಬ್ದಾರಿಯನ್ನು ಈ ಮೂರು ಊರು ಜನರು ಮತ್ತು ನಮ್ಮ ಉಳಿದ ಒಂಬತ್ತು ಜನ ಸದಸ್ಯರು ಕೊಟ್ಟಾರ ಸರ್. ಅವರ ಪ್ರೀತಿಗೆ ಪಾತ್ರರಾಗಿ ಜವಾಬ್ದಾರಿಯುತವಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ ಮತ್ತು ಅವ್ರದ್ದು ತುಂಬ ಸಹಕಾರನೂ ನಮಗಿದೆ. ಮುಂದೆ ನಾವು ಮುಂದೆ ಬೆಳವಣಿಗೆ ಆಗ್ಬೇಕು, ನಾವು ಯಾವ ರೀತಿ ಏನು ಒಂದು ಶ್ರಮ ವಹಿಸಿ ಈ ಪಂಚಾಯತಿ ಅಭಿವೃದ್ಧಿ ಮಾಡೀವಿ, ಗ್ರಾಮ ಅಭಿವೃದ್ಧಿ ಮಾಡತ್ತೀವಿ, ಇದನ್ನು ತಾವು ಕೂಡ ತಮ್ಮ ಒಂದು ಮೀಡಿಯಾ ಮುಖಾಂತರ ಬೇರೆ ಕಡೆ ತೋರಿಸಿದ್ರೆ ಯಾರು ಈ ರೀತಿ ನಾವು ಮಾಡ್ಬೇಕಲ್ಲ ಅನ್ನೋಂಥ ಪ್ರಯೋಗದಲ್ಲಿ ಹತ್ತು ಜನ ನೋಡಿ ಒಬ್ರು ಮುಂದೆ ಬಂದ್ರೆ ಅದು ಸಾರ್ಥಕ ಆಗ್ತೈತಿ, ನಾವು ಮಾಡಿದ್ದು ಅವಾಗ ಸಾರ್ಥಕ ಆಗ್ತೈತಿ ಅಂತ ನನ್ನ ಒಂದು ಆಸೆ ಐತಿ ಸರ್.
ರೈತರಿಗೆ ಅನುಕೂಲವಾಗುವಂತಹ ನೀರು ಕಾಲುವೆಗಳನ್ನು ನಿರ್ಮಿಸಲಾಗಿದೆ. ಅಲ್ಲದೆ ರೈತರ ಹೊಲಗಳಿಗೆ ಹೋಗುವ ರಸ್ತೆ ಸುಧಾರಣೆ ಮಾಡುವ ಗುರಿಯನ್ನು ಸಾಧಿಸಲು ಕ್ರಿಯಾಯೋಜನೆಯನ್ನು ಹಾಕಿಕೊಂಡಿದೆ. ಮತ್ತು ಬಡಜನರಿಗೆ ವಸತಿ ಸೌಲಭ್ಯಕ್ಕಾಗಿ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿರುತ್ತೇನೆ. ಹಾಗೂ ಶಾಲೆ ಮತ್ತು ಅಂಗನವಾಡಿ, ಶಿಶು ಪಾಲನಾ ಕೇಂದ್ರಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ. ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲಾ ಗ್ರಾಮದ ಪ್ರತಿಯೊಂದು ಓಣಿಗಳಲ್ಲಿ ಸ್ವಚ್ಛತೆ ಮತ್ತು ಡೆಂಗ್ಯೂ ಜ್ವರ ನಿಯಂತ್ರಣಕ್ಕೆ ಮುಂಜಾಗ್ರತೆ ವಹಿಸಿದೆ ಎಂದು ಹೇಳಿದರು. ಅಧ್ಯಕ್ಷರು ಹತ್ತಾರು ವರ್ಷಗಳಿಂದ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡುತ್ತಾ ಎಲ್ಲಾ ಸಮಾಜದವರ ಸಹಕಾರದ ಬೆಂಬಲದೊಂದಿಗೆ ಸಾಕಷ್ಟು ಅಭಿವೃದ್ಧಿಗೊಳಿಸಲು ಕ್ರಿಯಾಯೋಜನೆ ತಯಾರಿಸಿದ್ದಾರೆ. ಉಪಾಧ್ಯಕ್ಷ ಅನಸೂಯಾ ಪಾಟೀಲ ಮಾತನಾಡಿ, ನಮ್ಮ ಗ್ರಾಮಗಳಲ್ಲಿ ಬಡಜನರಿಗೆ ವಸತಿ ಸೌಲಭ್ಯ ಒದಗಿಸಲು ಹಗಲು ಇರುಳು ಶ್ರಮ ವಹಿಸಿರುತ್ತೇನೆ ಎಂದು ತಿಳಿಸಿದರು.
ನಾನು ಒಂದನೇ ವಾರ್ಡಿಗೆ ಮೆಂಬರ್ ಆದ್ನಿ ರೀ. ಮೆಂಬರ್ ಆಗಿಂದ ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಮತ್ತು ಅಧ್ಯಕ್ಷರಾದೆ. ಅಧ್ಯಕ್ಷರಾಗಿ ಈಗ ಮತ್ತು ಉಪಾಧ್ಯಕ್ಷರಾದ್ವಿ. ಈ ಕಾಮಗಾರಿಕೆ ಇವು ಅದು ಇದು ಇವನ್ನೆಲ್ಲ ಇದು ಮಾಡಿ ಇದರ್ಲಿಂದ ಮಾಡಿಸ್ತೇವೆ ರೀ ಜನರ್ಲಿಂದ. ಅವ್ರಿಗೆ ಏನು ಎನ್ ಆರ್ ಜಿದಾತು, ನೀರ್ಗಾವಲಿ ಕಾಮಗಾರಿಕೆ ಆತು, ಇವನ್ನೆಲ್ಲ ನಾವು ಗುತ್ತಿಗೆದಾರನ ಕೊಟ್ಟು ಮಾಡಿಸ್ತೇವೆ ರೀ. ಮತ್ತು ನಾ ಯಾವ್ಯಾವ ಮಾಡೇವಂದ್ರೆ ರೀ, ಈ ಹೊಲ್ಯಾನ ಕೆರೆ ಅಂತ ಕಾಮಗಾರಿಕೆದು ಫೆನ್ಸಿಂಗ್ ಅಷ್ಟು ಕಲ್ಲು ಹನ್ಸೋದು ಮಾಡೋದು ಅದು ಮಾಡೇವಿ ರೀ. ಮತ್ತು ಅಲ್ಲಲ್ಲೇ ಓಣಿದು ದೊಡ್ಡ ದೊಡ್ಡ ಕಟ್ಟಡ ಕಾವಲಿ ಎಲ್ಲ ಮಾಡ್ಸೇವಿ ರೀ. ಮತ್ತು ಇದು ಒಂದನೇ ವಾರ್ಡ್ನೊಳಗನ ನಾವು ಇಬ್ರು ಅದೇವೆ ರೀ. ಇಬ್ಬರೊಳಗೆ ಅವರು ನಾವು ಸಹಭಾಗಿಯಾಗಿ ಅರ್ಧ ಅರ್ಧ ಇದು ಮಾಡಿಕೊಂಡು ಈಗ ಹೊಲದ ಒಡ್ಡು ಹಾಕ್ಸೋದು ಮತ್ತು ನೀರ್ಗಾವಲೇದು ಮಾಡೋದು ಇವೆಲ್ಲ ನಾವು ಮಾಡೇವಿ ರೀ. ಮತ್ತು ಮನೆ ಬಿದ್ದಿದ್ದವು ರೀ. ಮನೆ ಬಿದ್ದರೆ ಐದೈದು ಲಕ್ಷ ಮ್ಯಾಗಿನ ಮನೆ ಹಾಕ್ಸಿಸ್ಯಾರ ರೀ. ಅಗದಿ ಕೇವಲ ಬಡವ್ರಿಗೆ ಹಾಕ್ಸ್ಯಾರ ರೀ. ಅಂದ್ರೆ ಈಗ ಬರುವಾಗ ಶ್ರೀಮಂತರು ಲಿಸ್ಟ್ ಬಂದಿದ್ದವು ರೀ. ಅವ್ನ ಕ್ಯಾನ್ಸಲ್ ಮಾಡಿ ಪಿ ಪಿ ಡಿ ಓ ಅವ್ರನ್ನ ವರ್ಗ ಮಾಡ್ಸಿದ್ದೀವಿ ರೀ. ಪಿ ಡಿ ಓ ಅವ್ರನ್ನ ವರ್ಗ ಮಾಡಿಸಿ ಮತ್ತು ಇಂಥ ಬಡವ್ರಿಗೆ ಅಂತ ಮಾಡೈತಿ ಇದನ್ನ ನಾ ಬಡವ್ರಿಗೆ ಇಂಥವ್ರಿಗೆ ಯಾಕೆ ಹಾಕಿದ್ರಿ ಅಂತ ನಾವೆಲ್ಲ ಅದನ್ನ ಕ್ಯಾನ್ಸಲ್ ಮಾಡಿ ಬಡವ್ರಿಗೇನ ಈಗ ಒಂದು ನಾಲ್ಕು ಮನೆ ಹಾಕ್ಯಾರ ರೀ. ಈಗ ಮತ್ತು ಊರೊಳಗೆ ಮನೆ ಮಳೆ ಭಾಳ ಆಗಿದ್ದಕ್ಕೆ ಮನೆ ಬಿದ್ದಾವು, ಮನೆಗೆ ಬಂದು ನಮ್ಗೆ ತಿಳ್ಸಾಕತ್ತಾರೆ ರೀ. ನಾವು ಇಲ್ಲ ಆದಷ್ಟು ಲಿಸ್ಟ್ ಮಾಡಿ ತಲಾಟೆ ಅವ್ರಿಗೆ ಮ ಫೋಟೋ ಹೊಡ್ಕೊಂಡು ಅವ್ನ ಲಿಸ್ಟ್ ಮಾಡಿ ಹಾಕ್ತೇವಮ್ಮ, ಕೇವಲ ಬಡವ್ರಿಗೆ ಹಾಕ್ತೇವೆ, ನಿಮ್ಗೆ ಹಾಕ್ತೇವೆ ಅಂತ ಅಂದೇವು ರೀ. ಮನೆಗೆ ಬಂದು ಅಂದ್ರೆ ಶ್ರೀಮಂತ್ರಿಗೆ ಹಾಕೋದು ಬೇಡ, ಯಾಕೆ ಅವರು ಬಿಲ್ಡಿಂಗ್ ಇರ್ತಾವೆ, ಕಾರ್ ಇರ್ತಾವೆ, ಟ್ಯಾಕ್ಟ್ರ್ ಇರ್ತಾವೆ. ಕೇವಲ ಬಡವ್ರಿಗೆ ಹಾಕಿದ್ರೆ ನಾಲ್ಕು ಮಂದಿ ನಮಗೂ ಒಳ್ಳೇದು ಅಂತಾರೆ, ಅವ್ರಿಗೆ ಒಳ್ಳೇದು ಆಕತಿ. ಇಂಥ ಗೌಡ್ಶಾನಿ ಹಿಂಗೆ ಮೆಂಬರ್ಕಿದ್ದಾಗ ಇಂಥವೆಲ್ಲ ಮಾಡಿದ್ಲು ಅನ್ನುವಂಥದ್ದು ಒಂದು ಹೆಸರು ಪಡ್ಕೋಬೇಕಂತ ಇದನ್ನೆಲ್ಲ ಮಾಡಾಕತ್ತೀವಿ ನೋಡಿರಿ. ನಾವೇನು ದುಡ್ಡು ಇದು ರೊಕ್ಕ ರೂಪಾಯಿ ಏನು ಗಳಿಸಿಲ್ಲ ನಮ್ಮ ಮಕ್ಳು, ಬರೀ ಜನ್ರನ್ನಷ್ಟೇ ಗಳಿಸೀವಿ. ಹಾಂ, ಇದನ್ನೆಲ್ಲ ಮಾಡ್ಯಾರ ನೋಡಿರಿ ಮಕ್ಳು ಮುಂದೆ ನಿಂತು. ಮತ್ತು ಕನ್ನಡ ಶಾಲೆ ಮಾಡ್ಸ್ಯಾರ ರೀ. ಇಡೀ ತಾ ಪಂಚಾಯ್ತಿ ತಾಲೂಕು ಮಟ್ಟಕ್ಕನ ಒಂದನೇ ನಂಬರ್ ಬಂತು ರೀ ನಮ್ಮದು. ಮತ್ತು ಧಾರವಾಡದೊಳಗೆ ಸ ಮೇಡಮ್ಮರು ನಮ್ಮನ್ನು ಕರ್ಯಾಕೆ ಕಳಿಸಿ ಅವ್ನ ಪೋಸ್ಟರ್ ಮಾಡಿಸಿ ತಾಲೂಕಿಗೇನ ಹಚ್ಚಿಸಿದ್ಲು ರೀ. ನಂದು ಇದು ಏನೇನು ಮಾಡೀವಿ ಅನ್ನೋದು ಪೋಸ್ಟರ್ ಐತ್ರಿ ಅದು. ಆ ಪೋಸ್ಟರ್ ಮಾಡಿಸಿ ನಾವು ಮಾಡಿದ್ದನ್ನು ಎಲ್ಲ ನಿಲ್ಲಿಸಿ ಫೋಟೋ ಹೊಡ್ಕೊಂಡು ತಾಲೂಕಿಗೆ ಎಷ್ಟು ಪಂಚಾಯ್ತಿ ಅದಾವೆ ಅಷ್ಟು ಪಂಚಾಯ್ತಿಗೆ ಕೊಡ್ಸಿದ್ರು ರೀ ನಮ್ಮನ್ನು ಎಲ್ಲ ಮಾಡೇವಿ ರೀ. ಹ್ಞೂ, ಅಂದ್ರೆ ಒಬ್ಬರ ಇದನ್ನ ಇಲ್ಲದ ಇಷ್ಟು ಮುಂದೆ ಬೆಳೀತಿದ್ದಿಲ್ಲ ರೀ. ಈಗ ಹತ್ತು ಮಂದಿ ಒಕ್ಕಟ್ಟಾಗ್ಯೇವೆ ಅಂತನ ಈ ಪಂಚಾಯ್ತಿ ಇಷ್ಟು ಮುಂದೆ ಬಂತು. ಇಡೀ ನಮ್ಮ ತಾಲೂಕಿನೊಳಗನ ನಮ್ಮ ಪಂಚಾಯ್ತಿ ನೋಡುವಂಥದ್ದು ಆಗೈತೆ ರೀ. ಈಗ ನಮ್ಮ ಜೋಡಳ್ಳಿ ದೇವಲಿಂಗಕೊಪ್ಪ ಊರೊಳಗನ ಅಂದ್ರೆ ದಾಸ್ನೂರು ಜೋಡಳ್ಳಿ ಕೂಡಿದ್ದಕ್ಕೆ ಜೋಡಳ್ಳಿ ಅಂತಾರೆ ರೀ. ದೇವಲಿಂಗಕೊಪ್ಪ ಎರಡು ಊರು ಕೂಡಿದ್ದಕ್ಕೆ ಈ ದೇವಲಿಂಗಕೊಪ್ಪ ಮೂರು ಊರು ಸೇರಿ ಒಂದು ಪಂಚಾಯ್ತಿ ಆಗೈತೆ ರೀ. ಜಮ್ಯಾಳ, ದಾಸ್ನೂರು, ಜೋಡಳ್ಳಿ. ಜೋಡಳ್ಳಿ ಹೋಗಿ ಇದು ಕೌನ್ಸ್ನೊಳಗೆ ದೇವಲಿಂಗಕೊಪ್ಪ ಅಂತ ಇದು ಮಾಡೈತೆ ರೀ. ಕಾಗದ ಪತ್ರದಾಗೆಲ್ಲ ದೇವಲಿಂಗಕೊಪ್ಪನ ಅಂತ ಇರ್ತಾವೆ. ಕರೆದು ಕರೆದು ಜನರಿಗೆ ಜೋಡಳ್ಳಿ ಅಂತ ಇದು ಆಗೈತೆ.
ನನ್ನ ಹೆಸರು ನಾಗರಾಜ್ ಗಿರಿಯಪ್ಪನವ್ರು ಅಂತ, ನಾಗರಾಜ್ ತಿರ್ಕಪ್ಪ ಗಿರಿಯಪ್ಪನವ್ರು ಅಂತ. ಕಳೆದ ಜುಲೈದಿಂದ ನಾನಿಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ಫಸ್ಟು ನಾನು ಬಂದಾಗ ಇದು ರಿನೋವೇಷನ್ ಇರಲಿಲ್ಲ.
ನಂತರ ಇದನ್ನೆಲ್ಲ ನಮ್ಮ ಕಮಿಟಿಯವರು ನಾವೆಲ್ಲ ಸೇರಿ ಒಂದು ಅಮೃತ ಗ್ರಾಮ ಯೋಜನೆ ಒಳಗೆ ಸ್ವಲ್ಪ ಅಮೌಂಟನ್ನು ರಿಸರ್ವ್ ಮಾಡಿಕೊಂಡು, ಫಿಫ್ಟೀನ್ ಫೈನಾನ್ಸಲ್ಲಿ ಕ ಸಮ್ ಅಮೌಂಟ್ ರಿಸರ್ವ್ ಮಾಡಿಕೊಂಡು, ಟ್ಯಾಕ್ಸಲ್ಲಿ ಸ್ವಲ್ಪ ಅಮೌಂಟ್ ರಿಸರ್ವ್ ಮಾಡಿಕೊಂಡು ಈ ಒಂದು ಅಭಿವೃದ್ಧಿ ಕಾರ್ಯವನ್ನು ನಾವು ಕ್ರಿಯಾ ಯೋಜನೆ ಒಂದು ತಯಾರಿಸಿ ಸ ಅದು ಮೇಲಾಧಿಕಾರಿಗಳಿಂದ ಸಕ್ಷಮ ಪ್ರಾಧಿಕಾರದಿಂದ ಅದನ್ನು ಅನುಮೋದನೆ ಪಡ್ಕೊಂಡು ಕಮಿಟಿ ಒಳಗೆ ಅದನ್ನೆಲ್ಲನೂ ನಾವು ಅವರೆಲ್ಲ ಚರ್ಚಿಸಿ ಈ ಒಂದು ಕಾರ್ಯಗಳನ್ನು ಯಾವ ರೀತಿ ಮಾಡಬೇಕಂತ ಒಂದು ನಾವು ಪೂರ್ವಯೋಜಿತ ಒಂದು ನಿರ್ಧಾರವನ್ನು ಮಾಡಿಕೊಂಡು ಒಂದು ಸಮ ಸಮರ್ಪಕವಾಗಿ ಒಂದು ಪ್ಲ್ಯಾನನ್ನು ಮಾಡಿಕೊಂಡು ನಾವಿಷ್ಟೆಲ್ಲ ಪ್ಲ್ಯಾನ್ ಒಂದರ ಮೇಲೆ ಒಂದು, ಒಂದರ ನಂತರ ಒಂದು ಯಾವ್ದು ರೀತಿ ಮಾಡಿದ್ರೆ ನಾವು ಅಭಿವೃದ್ಧಿ ಆಗ್ತತೆ ಮತ್ತು ನಮ್ಮದೊಂದು ಡಿಫ್ರೆಂಟಾಗಿ ಕಾಣ್ತೈತೆ ಅಂತಂದು ನಾವು ನೋಡಿಕೊಂಡು ಸ ಒಂದು ಹಲವಾರು ಗ್ರಾಮ ಪಂಚಾಯತಿಗಳ ಒಂದು ನಾವು ಭೇಟಿ ನೀಡಿ ಅಲ್ಲಿರ್ತಕ್ಕಂಥ ಸಿಸ್ಟಮನ್ನು ಮತ್ತು ನಾವು ಏನು ಮಾಡ್ಬೇಕಂತ ನಾವೆಲ್ಲ ಹೊಸದಾಗಿ ಮಾಡ್ಬೇಕಂತ ಮಾಡಿ ಈ ಡಿಸ್ಕಷನ್ ಮಾಡಿಕೊಂಡು ಈ ಒಂದು ಅಚ್ಚುಕಟ್ಟಾಗಿ ನಾವು ಒಂದು ಸಿಬ್ಬಂದಿ ವಿಭಾಗವನ್ನು ಬೇರೆ ಮತ್ತು ಆಡಳಿತ ಮಂಡಳಿ ಅಂತ ಒಂದು ಸಪ್ರೇಟ್ ವಿಭಾಗಗಳನ್ನು ಮಾಡಿಕೊಂಡು ನಾವಿಷ್ಟೆಲ್ಲ ಮಾಡಿದ್ದೀವಿ. ಇದರ ಜೊತೆಗೆ ಸಮಗ್ರ ಈ ನಮ್ಮ ದೇವಲಿಕೊಪ್ಪ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಮೂರು ಗ್ರಾಮಗಳು ಬರ್ತಾ ಇದ್ದಾವೆ. ಒಂದು ದೇವಲಿಕೊಪ್ಪ, ಒಂದು ದಾಸ್ಟೂರು ಮತ್ತು ಒಂದು ಜಮ್ಯಾಳ ಅಂತ. ಮೂರು ಗ್ರಾಮದ ಒಂದು ರೈತರಿಗೆ ಅನುಕೂಲವಾಗುವಂಥ ಕಾರ್ಯಗಳನ್ನು ಹಾಗೂ ಜನರಿಗೆ ಮುಟ್ಟುವಂಥ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಅವರಿಗೆ ಮುಟ್ಟುವಂತೆ ನಾವು ಮತ್ತು ಈ ನಮ್ಮ ಆಯ್ಕೆಯಾಗಿರುವಂಥ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಯೋಜನೆಗಳನ್ನು ಸಮರ್ಪಕವಾಗಿ ರೈತರಿಗೆ ಅಥವಾ ಊರಿನ ಸಮಗ್ರ ನಾಗರಿಕರಿಗೆ ಆರೋಗ್ಯದ ಹಿತದೃಷ್ಟಿಯಿಂದ ಏನು ಮಾಡಬೇಕು, ಆರೋಗ್ಯದ ಯೋಜನೆಗಳನ್ನು ಮತ್ತು ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಯಾವ ರೀತಿಯಾಗಿ ನಾವು ಸಮರ್ಪಕವಾಗಿ ಯೋಜನೆಗಳನ್ನು ಮಾಡಬೇಕಂತ ಅಚ್ಚುಕಟ್ಟಾಗಿ ಈ ಒಂದು ಎಲ್ಲ ಯೋಜನೆಗಳನ್ನು ಆ್ಯಸ್ ಪರ್ ಕ್ರಿಯಾ ಯೋಜನೆಗಳನ್ನು ತಯಾರಿಸಿ ಪೂರ್ವಯೋಜಿತ ಗ್ರಾಮ ಸಭೆಯಲ್ಲಿ ಜನರ ಬೇಡಿಕೆಗಳನ್ನು ತಿಳ್ಕೊಂಡು ಆಮೇಲೆ ಅದನ್ನು ಸಾಮಾನ್ಯ ಸಭೆಯಲ್ಲಿ ಚರ್ಚಿಸಿ ಯಾವುದನ್ನು ಆದ್ಯತೆಯ ಪ್ರಕಾರ ಪ್ರಥಮವಾಗಿ ನಾವು ಮಾಡಬೇಕನ್ನೋದನ್ನು ಸಭೆಯಲ್ಲಿ ಚರ್ಚಿಸಿ ಅದನ್ನು ಅನುಮೋದನೆ ಪಡ್ಕೊಂಡು ಈ ಒಂದು ಸಮಗ್ರ ಮೂರು ಗ್ರಾಮಗಳ ಅಭಿವೃದ್ಧಿಗೆ ನಾವು ಮತ್ತು ನಮ್ಮ ಚುನಾಯಿತ ಸದಸ್ಯರೆಲ್ಲರ ಒಂದು ಸಹಕಾರದಿಂದ ಈ ಒಂದು ಅಭಿವೃದ್ಧಿ ಕಾರ್ಯ ಕಾರ್ಯಗಳು ಆಗಲಿಕ್ಕೆ ಇಷ್ಟೆಲ್ಲ ಸಾರ್ಥ ಸಾರ್ಥಕವಾಯಿತು ಅಂತ ನಾನು ಹೇಳಲು ತಮಗೆ ಇಚ್ಛೆ ಪಡ್ತೀನಿ.
ಒಂದನೇ ವಾರ್ಡ್ ರೀ. ಶಿವನಗೌಡ ಯಲ್ಲನಗೌಡ ಪಾಟೀಲ್ ಅಂತೇಳಿ, ದಾಸ್ನೂರು ಮೂರನೇ ವಾರ್ಡ, ಅಲ್ಲಿಂದ ಆರಿಸಿ ಬಂದು ಚುನಾಯಿತ. ನಮ್ಮ ವಾರ್ಡ್ನೊಳಗೆ ಅಭಿವೃದ್ಧಿ ಕೆಲಸ ಅಂದ್ರೆ ಕಾಂಕ್ರೀಟ್ ರಸ್ತೆ ಮಾಡೇವಿ ರೀ, ಎಲ್ಲ ಒಳಚರಂಡಿ ವ್ಯವಸ್ಥೆ, ಒಳ್ಳೆ ನೀರಿಂದು ವ್ಯವಸ್ಥೆ ಮಾಡೇವಿ, ಒಳ್ಳೆ ಸ್ವಚ್ಛತೆ ಕಾಪಾಡಿಕೊಂಡು ಎಲ್ಲ ಸ್ಕೂಲ್ಗಳದ್ದು ವ್ಯವಸ್ಥಿತವಾಗಿ ಮಾಡೇವಿ ಸರ. ನೀವು ಹೋಗಿ ನೋಡ್ಕೊಳ್ಬೋದು. ಒಟ್ಟು ನಮ್ಮ ಕೈಲಿ ಆದಷ್ಟು ಒಳ್ಳೆ ಕೆಲಸ ಮಾಡೇವಿ ರೀ.
ಬಂದಿರಿ ಬಡಿಗಾರ್ ಸರ್.
ನಾನು ಕಾಳಪ್ಪ ಚೆನ್ನಪ್ಪ ಬಡಿಗೇರ. ನಾನು ದೇವಲಿಂಗಕೊಪ್ಪದ ಎರಡನೇ ವಾರ್ಡ್ನಿಂದ ಆರಿಸಿ ಬಂದೀವಿ. ಅಲ್ಲೇ ಒಂದಿಷ್ಟು ಕೆಲಸಗಳನ್ನು ಮಾಡೀವಿ.
ಶಿರಗುಪ್ಪಿ ರೀ ನನ್ನ ಹೆಸರು. ಎರಡನೇ ವಾರ್ಡ್ಲಿಂದ ಆರಿಸ್ತೀನಿ.
ಯಾವ್ಯಾವ ಕೆಲಸ ಮಾಡಿದಿರಿ ಮೇಡಮ್?
ಕೆಲಸ ಇಲ್ಲಿ ಪಂಚಾಯತಿ ಮುಂದೆ ಪಿವರ್ಸ್ ರೀ, ಕಂಪೌಂಡ್ ಕೆಲಸ ಅದೆಲ್ಲ ಮಾಡಿ.
ಹ್ಞೂ.
ನನ್ನ ಹೆಸರು ಅಶೋಕ್ ಬಸಪ್ಪ ಉಣ್ಕಲ್ ಅಂತೇಳಿ, ದಾಸನೂರು ವಾರ್ಡ್ನಿಂದ ಆರಿಸ್ಕೊಂಡೇನಿ ರೀ. ಮೂರನೇ
ಯಾವ್ಯಾವ ಕೆಲಸ ಮಾಡಿದ್ದೀರಿ ಸರ್ ತಮ್ಮ
ನಿಮ್ಮ ವಾರ್ಡ್ನ್ಯಾಗ?
ಈಗ ನಮ್ಮ ವಾರ್ಡ್ನ್ಯಾಗ ಎರಡು ಇದ್ದವು ರೀ ಜನ್ರಲ್.
ವಾರ್ಡ್ನೊಳಗೆ?
ಅದ್ರಾಗ ಶಿವನಗೌಡರು ನಮ್ಮ ವಾರ್ಡಿನ ಮೆಂಬರ. ಏನೇನು ಕೆಲಸ ಮಾಡ್ಯಾರ ಎಲ್ಲ ಹೇಳ್ಯಾರ ಈಗ ಅವ್ರು ಆಲ್ರೆಡಿ.
ನನ್ನ ಹೆಸರು ಲಲಿತಾ ಹನುಮಂತಪ್ಪ ಕಾಲ್ವಾಡ್ ಅಂಥೇಳಿ. ನಾನು ಜಮ್ಮಿಹಾಳದಿಂದ ರೀ, ನಾಲ್ಕನೇ ವಾರ್ಡ್ನಿಂದ ಆರಿಸ್ಕೊಂಡೇನಿ ರೀ.
ಹ್ಞೂ.
Yes sir.
ಅವ್ರದ್ದು ಇನ್ನೊಮ್ಮೆ ತಗೋರಿ ಅದು ಕಟ್ಟ.
ಮಾತಾಡ್ತೀರಿ ಮೇಡಮ್.
ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಮಾತನಾಡಿ, ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸದಸ್ಯರು ಸಹಾಯ ಸಹಕಾರದೊಂದಿಗೆ ಗ್ರಾಮ ಸೌಧ ನಿರ್ಮಾಣ ಮಾಡಿದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರ ಹಾಗೂ ಉಪಾಧ್ಯಕ್ಷರು ಪ್ರತ್ಯೇಕ ಕೊಠಡಿಗಳು, ಆಡಳಿತ ಕಚೇರಿ, ಸಿಬ್ಬಂದಿ ವರ್ಗ ಮತ್ತು ಸಭೆ ಭವನ ಹೀಗೆ ಅಚ್ಚುಕಟ್ಟಾಗಿ ವಿವಿಧ ಕೊಠಡಿಗಳು ಇವೆ ಎಂದು ತಿಳಿಸಿದರು. ಈ ಸಭೆಯಲ್ಲಿ ಸರ್ವ ಸದಸ್ಯರು ಭಾಗವಹಿಸಿದ್ದರು.